Bigg Boss Kannada ಹನ್ನೆರಡು ಸ್ಟಾರ್ಟ್ ಆದ್ಮೇಲೆ ಗಿಲ್ಲಿ ನಟ ಮತ್ತು ಕಾವ್ಯ ಶೈವ ನಡುವೆ ಒಳ್ಳೆಯ ಸ್ನೇಹ ಬೆಳೆದಿತ್ತು. ಗಿಲ್ಲಿಗೆ ಸರಿ ತಪ್ಪು ಹೇಳೋದು, ಸಲಹೆಯನ್ನ ಕೊಡೋದು ಇವೆಲ್ಲ ಕಾವ್ಯ ಮಾಡ್ತಿರ್ತಾರೆ. ಆದ್ರೆ ಇತ್ತೀಚಿನ ಸೂಪರ್ ಸಂಡೇ ವಿತ್ ಸುದೀಪ್ ಎಪಿಸೋಡ್ನಲ್ಲಿ ಕಾವ್ಯ ಕೊಟ್ಟ ಕಾಮೆಂಟ್ಗಳು ವೀಕ್ಷಕರಿಗೆ ಜಾಸ್ತಿ ಇಷ್ಟವಾಗ್ಲಿಲ್ಲ. ಸುದೀಪ್ ಫನ್ ಟಾಸ್ಕ್ ಕೊಡೋದ್ರಲ್ಲಿ ಯಾರಾದರೂ ಸ್ಪರ್ಧಿಯ ಮನೆಗೆ ಫೋನ್ ಮಾಡಿದ ಹಾಗೆ ನಟಿಸಬೇಕು. ರಜತ್, ಚೈತ್ರ ಕುಂದಾಪುರ, ಗಿಲ್ಲಿ ನಟ ಟಾಸ್ಕ್ ಅನ್ನ ಮಾಡಿದ್ರು. ನಂತರ ಕಾವ್ಯಗೂ ಕೂಡ ಅವಕಾಶ ಬಂತು. ಆಗ ಅವಳು ಗಿಲ್ಲಿ ನಟನ ಅಮ್ಮ ಜೊತೆ ಮಾತನಾಡಿದಂತೆ ನಟಿಸಿ, ನಿಮ್ಮ ಮಗ ತುಂಬಾ ಟಾರ್ಚರ್ ಕೊಡ್ತಿದ್ದಾನೆ, ಹೇಳಿದ ಮಾತು ಕೇಳ್ತಿಲ್ಲ, ರಾಖಿ ಕಟ್ಟಿದ್ರೆ ದುಡ್ಡು ಕೊಡ್ಲಿಲ್ಲ, ಹೊರಗೆ ಬಂದ್ಮೇಲೆ ಇಸ್ಕೊಳ್ತೀನಿ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಹೊರಗೆ ಹೆಣ್ಣು ನೋಡ್ತಿರ್ತಾರಂತೆ, ಯಾವ ತರಹ ಹುಡುಗಿ ಬೇಕು ಅಂತ ಕೇಳಿದಾಗ ಗಿಲ್ಲಿ ನಿನ್ನ ತರಹ ಬೇಕು ಅಂತ ಕೂಲ್ ಕೌಂಟರ್ ಕೊಟ್ಟ. ಆದರೆ ಕಾವ್ಯ ಅದನ್ನ ಮುಂದುವರಿಸಿ ನನ್ನ ತರಹ ಮಗಳು ಸಾಕಂತೆ, ನಿಮಗೆ ನೀವೇ ಬೇಕು ಅಂತೆ ಅಂತ ಹೇಳಿ ಗಿಲ್ಲಿಯ ಮಾತನ್ನ ತಿರುಗಿಸಿದ್ರು. ಇಷ್ಟರಲ್ಲಿ ಕಾವ್ಯ ಮತ್ತಷ್ಟು ಮುಂದೆ ಹೋಗಿ ಹೆಣ್ಣು ಮಕ್ಕಳೇ ಹೇಗೆ ಟ್ರೀಟ್ ಮಾಡಬೇಕು ಗೊತ್ತಿಲ್ಲ, ಲಿಮಿಟ್ ಕ್ರಾಸ್ ಮಾಡ್ತಾನೆ, ಮನೆಯಲ್ಲಿ ಹೆಣ್ಮಕ್ಳ ಜೊತೆ ಬೆಳೆದಿದ್ದೀಯಾ, ಅಕ್ಕ ಇದ್ದಾರೆ, ಆದ್ರೂ ಕೂಡ ಲೈನ್ ಕ್ರಾಸ್ ಮಾಡ್ತಾನೆ ಅಂತ ಗಿಲ್ಲಿಯ ಮೇಲೆ ಸಟಾಕಿಯನ್ನ ಹೊಡೆದ್ರು. ಈ ಭಾಗವೇ ಜಾಸ್ತಿ ಟ್ರಿಗರ್ ಆಯ್ತು. ವೀಕ್ಷಕರು ಇದನ್ನ ಓವರ್ ಅನ್ನೆಸೆಸರಿ ಅಂತ ಕಮೆಂಟ್ ಕೂಡ ಮಾಡ್ತಿದ್ದಾರೆ. ಮತ್ತೊಂದು ಟಾಸ್ಕ್ ನಲ್ಲಿ ಕಾವ್ಯ ಗಿಲ್ಲಿಗೆ ಎಮ್ಮೆ ಫೋಟೋ ಹಾಕಿ ಎಷ್ಟೋ ವಿಷಯಗಳಲ್ಲಿ ಗೈಡ್ ಮಾಡ್ತಿದ್ದೇನೆ, ಇನ್ನೂ ಕೂಡ ಸ್ಟಾಪ್ ಆಗಿಲ್ಲ, ಏನು ಚೇಂಜ್ ಕೂಡ ಆಗಿಲ್ಲ ಅಂತ ಹೇಳಿದ್ರು. ಗಿಲ್ಲಿ ಬಗ್ಗೆ ಕಾವ್ಯ ಮಾಡಿದ ಈ ರೀತಿಯ ಮಾತುಗಳನ್ನ ಫ್ಯಾನ್ಸ್ ಅವಳಿಗೂ ಗಿಲ್ಲಿಗೂ ಇರೋ ಬ್ರ್ಯಾಂಡ್ ಅನ್ನ ಪಬ್ಲಿಕ್ ಆಗಿ ಕೆಡಿಸಿದ್ದಾಳೆ, ಟಾಸ್ಕ್ ಅಂದ್ರೆ ಟಾಸ್ಕ್, ಕ್ಯಾರೆಕ್ಟರ್ ಅಸೋಸಿಯೇಷನ್ ಬೇಡ ಅಂತ ಕ್ರಿಟಿಸೈಸ್ ಮಾಡ್ತಿದ್ದಾರೆ. ಒಟ್ಟಾರೆ B B K twelve ಪ್ರೇಕ್ಷಕರ ಮಾತು ಕೇವಲ ಟಾಸ್ಕ್ ಆಗಿ ಗಿಲ್ಲಿಯನ್ನ ಡೌನ್ ಮಾಡೋದಾ, ಫ್ರೆಂಡ್ಶಿಪ್ ನಲ್ಲಿ ಇನ್ಸಲ್ಟ್ ಮಾಡೋದಾ? ಕಾವ್ಯ ಹೇಳಿದ ಒಂದು ಎರಡು ಲೈನ್ಗಳು ಮನರಂಜನೆ ಮೀರಿ ಪರ್ಸನಲ್ ಟೆರಿಟರಿಗೆ ಹೋಗಿವೆ ಎನ್ನುವುದು ಸೋಷಿಯಲ್ ಮೀಡಿಯಾದ ಮಾತುಕತೆಗಳಾಗಿವೆ. ಇನ್ನು ವೀಕ್ಷಕರೇ, ಗಿಲ್ಲಿ ನಟ ಬಗ್ಗೆ ಕಾವ್ಯ ಶೈವ ಹೇಳಿದ್ದು ಸರಿಯೇ? ಕಮೆಂಟ್ ಮಾಡಿ.